ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಅಂದ್ಕೊಂಡಿದ್ದೀನಿ ನೀವೆಲ್ಲರೂ ಚೆನ್ನಾಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. ಈ ದೇವರನ್ನೋ ನಿಧಾನ ಅಥವಾ ಈ ಅದೃಷ್ಟ, ಈ ಹಣೆಬರ ಅನ್ನೋದಿದೆಯಾ, ಇಲ್ಲ ನಾನು ಮಾಡಿರೋದು ನನ್ನಿಂದ ಆಗಿರೋದು ಅನ್ನೋದಿದೆಯಾ? ಕೆಲವು ಗೊಂದಲಗಳು, ಯಾವುದನ್ನು ನಂಬೋದು ಯಾವುದನ್ನು ಬಿಡೋದು ಎಲ್ರಿಗೂ ಇದೆ ಅಲ್ವಾ? ನಿಮ್ಗಷ್ಟೇ ಅಲ್ಲ, ನನಗೂ ಇದೆ. ಹಾಗಿತ್ತಂದರೆ ಈ ಒಂದು ಸಣ್ಣ ಕತೆ ಮೂಲಕ ಈ ದೇವರು ಇಲ್ಲ ನಾನು, ಅದೃಷ್ಟ ಹಣೆಬರ ನಿಜನ ಅಥವಾ ನನ್ನಿಂದ ಮಾನವನಿಂದ ಆಗಿರೋದಾ ಅನ್ನೋದನ್ನು ತಿಳ್ಕೊಳ್ಳೋಣ, ಓಕೆನಾ? ಸೊ ಈ ಕಥೆನ ಹೇಳೋಕೆ ಮುಂಚೆ ನಾನು ಒಂದು ಸಣ್ಣ ರಿಕ್ವೆಸ್ಟ್, ವೀಡಿಯೋಸ್ನ ಕೊನೆಯವರೆಗೂ ನೋಡಿ, ಓಕೆನಾ? ನಾನು ಹಾಕ್ತಾ ಇರೋ ಪ್ರತಿಯೊಂದು ವಿಡಿಯೋಗಳು ಸಮಾಜಕ್ಕೆ ಅಥವಾ ಕೆಲವು ಎಲ್ರಿಗೂ ಅದು ಉಪಯೋಗಕ್ಕೆ ಬರದೇ ಇದ್ರು 10 ಜನರಿಗಾದರೂ ಉಪಯೋಗಕ್ಕೆ ಬರುತ್ತೆ ಅಂತ ಅನ್ನೋ ನಿಟ್ಟಿನಲ್ಲಿ ಈ ವಿಡಿಯೋಸ್ನ ಹಾಕಿರ್ತೀನಿ. ಪ್ರತಿಯೊಂದನ್ನ ವಿಡಿಯೋಗಳನ್ನು ನೋಡಿ. ಹಾಗೆ ಮತ್ತೆ ನನ್ನೆಲ್ಲ ವಿಡಿಯೋಗಳನ್ನು ನೀವು ನೋಡಬೇಕು ಅಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಒಂದು ಲೈಕ್ ಕೊಡಿ. ಒಂದು ಲೈಕ್ ಕೊಡೋಕ್ಕೆ ದುಡ್ಡು ಏನಾದರೂ ಹೋಗುತ್ತಾ? ಇಲ್ಲ ಅಲ್ವಾ? ಹಾಗೆ ಒಂದು ಕಮೆಂಟ್ ಮಾಡಿ, ನಿಮ್ಗೆ ಹೇಗೆ ಅನ್ನಿಸ್ತು ನನ್ನ ವಿಡಿಯೋ, ನಾನು ಎಲ್ಲಾದರೂ ತಪ್ಪು ಮಾತಾಡಿದ್ದೀನ, ಎಲ್ಲಾದರೂ ಮಿಸ್ಟೇಕ್ ಆಗಿದೆಯಾ, ದಯವಿಟ್ಟು ನೀವುಗಳು ತಿಳಿಸಿ ನನಗೆ. ಯಾಕಂದರೆ ನೀವೊಂದು ಕಮೆಂಟ್ ಮೂಲಕ ತಿಳಿಸೋದ್ರಿಂದ ನನಗೆ ನಾನೇನಾದರೂ ತಪ್ಪು ಮಾಡ್ತಾಯಿದ್ರೆ ಅದನ್ನು ತಿದ್ಕೊಳ್ಳೋಕ್ಕೆ ತುಂಬ ಸಹಾಯ ಆಗುತ್ತೆ, ಓಕೆನಾ? ಸೊ ತಡ ಮಾಡೋದು ಬೇಡ, ಇನ್ನು ಕಥೆನ ಶುರು ಮಾಡೋಣ. ಹೀಗೆ ಒಂದು ದೇವಸ್ಥಾನ ಇರುತ್ತೆ, ನಿಮ್ಗೆ ಯಾವ್ದು ಬೇಕೋ ಆ ದೇವಸ್ಥಾನನ ಇಮ್ಯಾಜಿನ್ ಮಾಡ್ಕೋಬೋದು, ಓಕೆನಾ? ಸೊ ಒಂದು ದೇವಸ್ಥಾನ ಇರುತ್ತೆ. ಆ ದೇವಸ್ಥಾನ ಅಂತ ಅಂದಮೇಲೆ ನಾವು ಸಾಮಾನ್ಯವಾಗಿ ನಮ್ಗೆ ನೆನಪು ಬರೋದು ಅಥವಾ ಕಣ್ಣಿಗೆ ಕಾಣಿಸೋರು ಭಿಕ್ಷುಕರು ಅಲ್ವಾ? ಸೊ ಆ ದೇವಸ್ಥಾನದಲ್ಲಿ ಏನು ಎಲ್ಲ ಕಡೆ ಹೇಗೆ ಭಿಕ್ಷುಕರು ಇರ್ತಾರೋ ಹಾಗೆ ಇಬ್ಬರು ಜನ ಭಿಕ್ಷುಕರಂತೂ ಕಾಮನ್ ಆಗಿ ಇಬ್ಬರು ಜನ ಕೂತಿರ್ತಾರೆ. ದೇವಸ್ಥಾನದಲ್ಲಿ ಅವ್ರ ಭಿಕ್ಷುಕರದ್ದು ಏನು ಕೆಲಸ? ಭಿಕ್ಷೆ ಬೇಡೋದು ಅಲ್ವಾ? ಅವರು 1 ರೂಪಾಯಿನೋ 10 ರೂಪಾಯಿನೋ ಏನು ತಮ್ಗೆ ಎಷ್ಟಾಗತ್ತೆ ಅಷ್ಟನ್ನು ಬೇಡ್ತಾ ಕೂತ್ಕೊಂಡಿರ್ತಾರೆ. ಪ್ರತಿದಿನ ಅದೇ ಅವ್ರ ಕಾಯಕ ಆಗಿರುತ್ತೆ. ಹೀಗಿರ್ಬೇಕಾ ಒಂದಿನ ದೊಡ್ಡ ಶ್ರೀಮಂತ ವ್ಯಕ್ತಿ ಬರ್ತಾನೆ, ಅಗರ್ಭ ಶ್ರೀಮಂತ ವ್ಯಕ್ತಿ, ಓಕೆನಾ? ಅವನು ಬಂದ್ಬಿಟ್ಟು ದೇವಸ್ಥಾನದಿಂದ ಕೈ ಮುಗಿದು ಬರಬೇಕಾದ್ರೆ ಒಬ್ಬ ಭಿಕ್ಷುಕ, ಅಂದರೆ ಇಬ್ಬರಲ್ಲಿ ಒಬ್ಬನೇನು ಹೇಳ್ತಾನೆ, ನನಗೆ ನೀವೇ ದೇವರು, ನನಗೇನಾದರೂ ಒಂದು ಭಿಕ್ಷೆ ಹಾಕಿ ಅಂತ ಹೇಳ್ತಾನೆ, ಆಯಿತಾ? ಅವನು ತಕ್ಷಣಕ್ಕೆ ಹಿಂತಿರುಗಿ ನೋಡ್ತಾನೆ, ಹೌದಾ ಅಂತ. ಅದೇ ಟೈಮಲ್ಲಿ ಇನ್ನೊಬ್ಬ ಭಿಕ್ಷುಕ ಕೂಡ ಬರ್ತಾನೆ. ಅವನು ಏನು, ಅವನು ಹಾಕಿರೋ ಬಟ್ಟೆ, ಅವನು ಹಾಕಿರೋ ಶೂಸು, ಅವನ ಕೈಗಿರೋ ಬ್ರ್ಯಾಂಡೆಡ್ ವಾಚು, ಅವನ ಕೈಲಿರೋ ಬ್ರಾಸ್ಲೆಟ್, ಉಂಗುರ, ಅವನು ಹಾಕೊಂಡಿರೋ ಒಡವೆಗಳೆಲ್ಲ ನೋಡಿ ಅವನಿರೋ ಒಂದು ರೀತಿ ನಿಯಮಗಳನ್ನು ನೋಡಿಕೊಂಡು ಅವನೇನಂತಾನೆ, ಇವನೊಬ್ಬ ಶ್ರೀಮಂತ ಅಂತ ಹೇಳ್ಬಿಟ್ಟು ಆ ಭಿಕ್ಷುಕ ಏನು ಹೇಳ್ತಾನೆ ಅಂತಂದರೆ, ದೇವರು ನಿನಗಿಷ್ಟೆಲ್ಲ ಕೊಟ್ಟಿದ್ದಾನೆ, 1-2 ರೂಪಾಯಿ ನಮಗೂ ಸಹಾಯ ಮಾಡಬಾರ್ದಾ, ಒಂದು 10 ಪೈಸೆ ನೀನು ಹೆಲ್ಪ್ ಮಾಡ್ಬೋದಲ್ಲ ನನಗೆ ಅಂತ ಹೇಳ್ತಾನೆ.
ಸಡನ್ನಾಗಿ ಆ ಶ್ರೀಮಂತನಿಗೆ ಸಿಟ್ಟು ಬರುತ್ತೆ. ಅವಾಗ ಏನು ಹೇಳ್ತಾನೆ ಆ ಭಿಕ್ಷುಕನಿಗೆ ಅಂತಂದರೆ, ಏನು ದೇವ್ರ, ಇಷ್ಟೆಲ್ಲ ನನಗೆ ಕೊಟ್ಟಿರೋದು ದೇವ್ರಾ, ಹಾಗಿದ್ರೆ ಹೋಗು ನೀನು ದೇವ್ರ ಹತ್ರ ಕೇಳು ಕೊಡ್ತಾನೆ ಅಂತ ಹೇಳ್ತಾರೆ. ಓಕೆನಾ? ಆ ಭಿಕ್ಷುಕನಿಗೆ ಬೈದು ಹಾಗೆ ಕೊಡ್ತಾನೆ, ಕಳಿಸ್ಬಿಡ್ತಾನೆ. ಇನ್ನೊಬ್ಬ ಭಿಕ್ಷುಕ ಇರ್ತಾನಲ್ವ, ನನಗೆ ನೀನೇ ದೇವರು, ಏನಾದರೂ ನೀನೇ ದಾನ ಮಾಡು ಅಂತ ಏನು ಹೇಳ್ತಾನೆ ಅಲ್ವಾ, ಅವನಿಗೆ ಏನು ಮಾಡ್ತಾನೆ, ಒಂದಿಬ್ಬರು ಜನರಿಗೆ ಬಾಡಿಗಾರ್ಡ್ಸ್ ಅಂತ ಇದ್ದೇ ಇರ್ತಾರೆ ಅಂಥವ್ರಿಗೆ ಅಲ್ವಾ. ಸೊ ಅವ್ನು ಫೋನ್ ಮಾಡ್ತಾನೆ, ಆ ಶ್ರೀಮಂತ ವ್ಯಕ್ತಿ ಫೋನ್ ಮಾಡಿಬಿಟ್ಟು ಹೇಳ್ತಾನೆ, ಒಂದು ಟಿಫಿನ್ ಬಾಕ್ಸಲ್ಲಿ, ಮೇಲ್ಗಡೆ ಒಂದು ಟಿಫಿನ್ ಬಾಕ್ಸಲ್ಲಿ ಬೇಕಾದಂಥ ಸ್ವೀಟ್ಗಳನ್ನು ತುಂಬ್ಕೊಂಡು ಬನ್ನಿ, ಕೆಳಗಡೆ ಬೆಲೆ ಬಾಳುವಂಥ ಚಿನ್ನ ಆಭರಣ ವಜ್ರ ಅಥವಾ ಬಂಗಾರ ನಾಣ್ಯಗಳನ್ನು ಈ ಥರ ಏನಾದರೂ ಒಂದು ಬೆಲೆ ಬಾಳುವಂಥ ವಸ್ತುಗಳನ್ನು ತುಂಬ್ಕೊಂಡ್ಬನ್ನಿ ಅಂತ ಹೇಳ್ತಾನೆ. ಸರಿ ಅಂತ ಹೇಳ್ಬಿಟ್ಟು ಬರ್ತಾರೆ. ಬಂದ್ಬಿಟ್ಟು ಮಾರನೇ ದಿನ ಕೊಡ್ತಾರೆ ಭಿಕ್ಷುಕನಿಗೆ. ಯಾರು ನೀನೇ ದೇವರು ಅಂತ ಹೇಳಿರ್ತಾನೋ ಆ ಭಿಕ್ಷುಕನಿಗೆ ಈ ಒಂದು ಟಿಫಿನ್ನ ಕೊಡ್ತಾನೆ. ಅದಾದಮೇಲೆ ಭಿಕ್ಷುಕ ಅಷ್ಟು ಫೋನ್ ಮಾಡಿ ಹೇಳ್ಬಿಟ್ಟು ಹೋಗಿರ್ತಾನೆ. ಶ್ರೀಮಂತ ಅಲ್ವಾ, ಭಿಕ್ಷುಕನಿಗೆ ಈ ಥರ ಕೊಡು ಅಂತ ಹೇಳಿ ಶ್ರೀಮಂತ ಹೋಗಿರ್ತಾರೆ. ಇನ್ನೂ ಸ್ವಲ್ಪ ದಿನ ಬಿಟ್ಟು ಬಂದು ಮತ್ತೆ ಅದೇ ದೇವಸ್ಥಾನಕ್ಕೆ ಶ್ರೀಮಂತ ವ್ಯಕ್ತಿ ಬರ್ತಾನೆ. ಬಂದ್ಬಿಟ್ಟು ದೇವಸ್ಥಾನಕ್ಕೆಲ್ಲ ಕೈ ಮುಗಿದು ಮತ್ತೆ ಗಮನಿಸ್ತಾನೆ. ಸುತ್ತ ಗಮನಿಸಿದಾಗ ಅಲ್ಲಿ ಒಬ್ಬ ಭಿಕ್ಷುಕ ಮಾತ್ರ ಇರ್ತಾನೆ. ಅವನು ನೀನೇ ದೇವರು, ನೀವೇ ದೇವರು, ನನಗೆ ಒಂದೆರಡು ರೂಪಾಯಿ ದಾನ ಮಾಡಿ ಅಂತ ಹೇಳಿರ್ತಾನಲ್ವ, ಆ ಭಿಕ್ಷುಕ ಅಲ್ಲಿ ಕೂತಿರ್ತಾನೆ, ಮತ್ತೊಬ್ಬ ಭಿಕ್ಷುಕ ಅಲ್ಲಿ ಇರಲ್ಲ. ಓಕೆನಾ? ಸೊ ಬಂದು ಕೇಳ್ತಾನೆ. ಅದೇ ಭಿಕ್ಷುಕ ಅಲ್ಲಿ ಕೂತಿದ್ದಾಗ ಅವನ ನೋಡಿದಾಗ, ಶ್ರೀಮಂತ ವ್ಯಕ್ತಿಗೆ ಆ ಭಿಕ್ಷುಕ ನೋಡಿದಾಗ ಭಿಕ್ಷುಕ ಬಂದು ಹೇಳ್ತಾನೆ ಶ್ರೀಮಂತ ವ್ಯಕ್ತಿ ಹತ್ರ, ರಾಯರೇ, ನೀವು ಕೊಟ್ಟಿರುವಂಥ ಸ್ವೀಟ್ಗಳು ತುಂಬ ಚೆನ್ನಾಗಿತ್ತು, ನನಗೆ ಎಷ್ಟು ಬೇಕೋ ಆ ದಿನಕ್ಕೂ ಹೊಟ್ಟೆ ತುಂಬ ತಿಂದು ನನ್ನ ಜೊತೆ ಕೂತ್ಕೊಂಡಿದ್ನಲ್ವ ಆವತ್ತು ಆ ಭಿಕ್ಷುಕ, ಅವನಿಗೆ ನಾನು ಟಿಫಿನ್ನ ಕೊಟ್ಬಿಟ್ಟೆ ಅಂತ ಹೇಳ್ತಾನೆ. ಸೊ ಅವನು ಅವಾಗ ರಿಯಲೈಸ್ ಮಾಡ್ಕೋತಾನೆ, ಓ ದೇವರು ಕೊಡೋದಿದ್ರೆ ಹೇಗೋ ಕೊಡ್ತಾನೆ ಅಲ್ವಾ, ಅವನಿಗೆ ಬಂದ್ಬಿಡತ್ತೆ. ಅವನು ಅವತ್ತೊಂದು ಮಾತು ಹೇಳಿರ್ತಾನೆ, ದೇವ್ರ ನಿನಗೆ ದೇವ್ರು ಕೊಡ್ತಾನೆ ಅಂದ ತಕ್ಷಣ ಹೋಗಿ ದೇವ್ರ ಹತ್ರನೇ ಕೇಳು, ದೇವ್ರು ಕೊಟ್ಬಿಡ್ತಾನೆ ಹೋಗು ಅಂತ ಹೇಳಿದ್ದಾನೆ ಅಲ್ವಾ. ಸೊ ನಾವು ಅನ್ಕೋಬೇಕಾಗಿರೋದು ಇಲ್ಲಿ ಇಷ್ಟೇ, ಇಲ್ಲಿ ದೇವರು ನಿಜವಾಗ್ಲೂ ಇದ್ದಾನ, ದೇವ್ರು ಕೇಳಿದ್ದನ್ನ ಕೊಡ್ತಾನ, ಅಥವಾ ನನ್ನಿಂದ ಇದೆಲ್ಲ ಸಾಧ್ಯನ, ನಾವುಗಳೇ ಮಾಡ್ಕೊಂಡಿರೋದಾ ಅಂತ. ನಿಮ್ಗೆ ಏನು ಅನ್ಸುತ್ತೆ, ದೇವ್ರು ಇದ್ದಾನೆ ಅಂತ ಅನ್ಸುತ್ತಾ, ಅಥವಾ ದೇವ್ರು ಎಲ್ಲದೂ ಕೊಡ್ತಾನೆ ಅಂತ ಅನ್ಸುತ್ತಾ, ಅಥವಾ ಆ ಶ್ರೀಮಂತ ವ್ಯಕ್ತಿ ಮೊದಲು ಥಾಟ್ ಇತ್ತಲ್ವಾ, ನಾನೇ ಎಲ್ಲ, ನಾನೇ ಮಾಡಿರೋದು, ನನ್ನಿಂದನೇ ಆಗಿದ್ದು ಎಲ್ಲ, ನನಗೇನು ಬೇಕೋ ಅದು ನಾನೇ ಮಾಡ್ಕೊಂಡಿರೋದು, ದೇವ್ರೇನೋ ನನಗೆ ಕೊಟ್ಟಿಲ್ಲ ಅನ್ನೋ ಒಂದು ಅಹಂಕಾರದ ಒಂದು ಭಾವನೆ ಇರುತ್ತಲ್ವಾ, ಅದೇ ನಿಜ ಅಂತ ಹೇಳ್ತೀರಾ?
ನಿಮ್ಮ ಕಮೆಂಟ್ ನನಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದರೆ ಈ ಕಥೆಯಿಂದ ನೀವೇನು ಅರ್ಥ ಮಾಡ್ಕೊಂಡ್ರೆ, ನಿಮ್ಗೇನು ಅನ್ನಿಸ್ತು ಈ ಕಥೆಯಿಂದ ಅನ್ನೋದು ನನಗೆ ತುಂಬ ಮುಖ್ಯವಾಗಿದೆ. ಹಾಗಾಗಿ ಒಂದು ಕಮೆಂಟ್ ನಿಮ್ಮದು ಖಂಡಿತ ಬೇಕು. ಬಟ್ ನನಗಿಲ್ಲಿ ಏನು ಅನಿಸಿರೋದು ಅಂತಂದರೆ, ಈ ಕಡೆ ದೇವರು ಕೊಡ್ತಾನೆ ಅಂತನೂ ಅಲ್ಲ, ಅಥವಾ ನಾನು ಮಾಡಿರೋದು ಅಂತನೂ ಅಲ್ಲ, ಒಂದು ನಂಬಿಕೆ ಆಯಿತಾ. ನನಗನ್ಸಿರೋದು ಒಂದು ನಂಬಿಕೆ. ಆ ಭಿಕ್ಷುಕನಿಗೆ ದೇವರು ಕೊಟ್ಟೇ ಕೊಡ್ತಾನೆ, ಎಲ್ಲಿಂದಾದರೂ ನನಗೆ ಒಟ್ಟಿನಲ್ಲಿ ಬರತ್ತೆ ಕೊಡ್ತಾನೆ ಅನ್ನೋ ಒಂದು ನಂಬಿಕೆ ಇತ್ತು. ಯಾರು? ಆ ಭಿಕ್ಷುಕನಿಗೆ ಅಲ್ವಾ. ಈ ವ್ಯಕ್ತಿಗೆ ಹೇಗೆ ಅಂತಂದರೆ, ನಾನು ಮಾಡ್ತೀನಿ, ನನ್ನಿಂದಾನೇ ನಾನೇ ಮಾಡಬಲ್ಲೆ, ನನಗೇನು ಬೇಕೋ ನಾನು ಮಾಡ್ತೀನಿ ಅನ್ನೋ ನಂಬಿಕೆ ಇತ್ತು. ಸೊ ನನಗನ್ಸಿರೋದು ನಂಬಿಕೆ. ನಿಮಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಸೊ ನಾನು ಮೊದಲೇ ಹೇಳಿದ್ದೆ, ನನ್ನ ವಿಡಿಯೋಸು 4 ಜನರಿಗೆ ಒಳ್ಳೇದಾಗಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾನು ವಿಡಿಯೋನ ಮಾಡ್ತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸ್ಗಳನ್ನು ನೋಡ್ತಾ ಇರಿ. ಯಾಕೆಂತಂದರೆ ನೀವು ಸಬ್ಸ್ಕ್ರೈಬ್ ಮಾಡಿಸ್ಕೊಂಡು ವಿಡಿಯೋ ನೋಡ್ತಾ ಇದ್ದರೆ ನನಗೂ ಖುಷಿ ಆಗುತ್ತೆ ವಿಡಿಯೋ ಮಾಡೋಕ್ಕೆ. ನೀವು ಸಬ್ಸ್ಕ್ರೈಬ್ ಮಾಡಲಾರ್ದೆ, ಒಂದು ಲೈಕ್ ಕೊಡಲಾರ್ದೆ, ಅಥವಾ ವೀಡಿಯೋನ ಪೂರ್ತಿ ನೋಡಿದ್ರೂ ಕೂಡ ಕೆಲವೊಂದು ಸಲ ಕಮೆಂಟ್ ಮಾಡದೆ ಹಾಗೆ ಹೋಗ್ತಿದ್ರ, ಗೊತ್ತಾಗಲ್ಲ ಯಾರು ವಿಡಿಯೋ ನೋಡ್ತಿದ್ದಾರೆ, ನನ್ನ ವಿಡಿಯೋ ಎಲ್ಲಿವರೆಗೂ ರೀಚ್ ಆಗ್ತಿದೆ ನನಗೆ ಅನ್ನೋದೇ ನನಗೆ ಗೊತ್ತಾಗಲ್ಲ. ಹಾಗಾಗಿ ಇದೊಂದು ಹಂಬಲ್ ರಿಕ್ವೆಸ್ಟ್ ಅಂತಾನೆ ಅಂದ್ಕೊಳ್ಳಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಹಾಗೆ ನಿಮ್ಮ ಸುತ್ತ ಇದು ನಾನೇ ಮಾಡಿರೋದು, ನನ್ನಿಂದ ಆಗಿರೋದು, ಅಥವಾ ದೇವ್ರ ಮೇಲೆ ನಂಬಿಕೆ ಇದೆ ಅಂತೆಲ್ಲ ಯಾರೆಲ್ಲ ಇರ್ತಿರ್ತಾರೋ ಅವರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಚಿಕ್ಕ ಕತೆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮತ್ತೆ ಸಿಗೋಣ ಮುಂದಿನ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ. ನಮಸ್ಕಾರ.